ಏ ಸಾಲ್ಯಾ ನಿಮ್ ಟೀಚರ್ ಏನ್ ಹೇಳ್ಯಾರ ಇಲ್ಲ?
ಹೇಳ್ಯಾರ, ನನಗ್ ಕೇಳಿಲ್ಲ.
ಯಾಕೆ ಕೇಳಿಲ್ಲ?
ನಾ ಹಿಂದಿನ ಬೆಂಚು ಕೂತಿದ್ದೆ.
ಏನಲೇ ಹಿಂದಿನ ಬೆಂಚ್ ಕೂತದೆ ಅಂತ ಹೇಳ್ತಿ, ನಿನಗ್ ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಐತಿಲ್ಲ? ಏನು ನಿನ್ನ ಡ್ರೆಸ್, ಇವು ಬೂಟ, ಇವು ಬೆಲ್ಟ್ ಇಲ್ಲ, ಏನಿಲ್ಲ, ಹೆಂಗಲೇ ಹಿಂಗಾದ್ರ?
ಶಿಸ್ತಾಗಿ ಸಾಲಿಗೆ ಹೋದ್ರ ಮಂದ್ಯಾಗ ಎದ್ ಕಾಣೋದಿಲ್ಲ ನಾವು. ಯಪ್ಪ, ನಿನಗ ನಾಚಿಕೆರ ಐತಿಲ್ಲ?
ಅಲ್ಲ ಮಗನ, ನನಗ ನಾಚಿಕೆ ತಿಲತ್ತಿ. ನಡಿ ಮನಿ ಹೋಗು ನಡಿ. ಅಲ್ಲ ಇವನು ಕವಿತಾ ಹೋಗ್ಯಾಣ ಹೋಗಿಲಕತ್ತಾಳ.
ಯಾರಕ್ಕೆ ಯಾರು?
ಹಾ ಏ ಹಂಗ ದೊಡ್ಡವ್ರ ಮಾತಾಡ್ತಾ ಬರ್ಬೇಡ, ಆಕಿನೂ ಹೋಗ್ಬೇಕು ನಿಮ್ಮ ಮೌ ಇದ್ದಂಗ ಮಾತಾಡ್ಬಾರ್ದಪ್ಪ.
ನಮ್ಮ ಅವ್ವದಂಗ ನಮ್ಮ ಅವನು ಅಂತ ಹೇಳ
ಏ ಯಾರು ಬರ್ಲೇ?
ಹೇಳ್ತ ನೋಡ್ ಮತ್ತೆ ಹಂಗ ಮತ್ತೆ ನಮ್ಮ ಅವ್ಗ ಅವ್ವ ಆಟ ಮತ್ ಬೇರೆ.
ಇಲ್ಲ ಹೇಳ ಬಾ. ಹಾ ಇಲ್ಲ, ದೊಡ್ಡವ್ರದಾರ ಅಂದ್ರ ನಿಮ್ಮ ಮೌ ಇದ್ದಂಗ ಹಂಗ ಅನ್ಬಾರ್ದ, ಕವಿತಾ ಅಂತಂದ ಅನ್ಬಾರ್ದೇನ?
ಹಾ ಹಾ ನಡಿ.
ಹ್ಮ್, ಇದ ಶಾಲಿ ನೀ ಶಾನೆ ಆಗ್ಬೇಕಪ್ಪ. ಕವಿತಾ, ನಾಷ್ಟಾ ಚಾ ಊಟ ಆತ?
ಎಲ್ಲಿ ನಾಷ್ಟ ಚಾ ಊಟ ಆಗ್ತೈತಿ? ರಾತ್ರಿ ಏನ ಬಾಂಡೆ ಬಿದ್ದಾವ,
ಇಕ್ಕಿಲ್ಲ
ಕೈ ನೂಸ್ತಾವ್ ನನಗ.
ಮತ್ತ ನನಗ್ ಹೇಳ್ಬೇಕಲ್ಲ, ನಾ ಬರ್ತಿದ್ನಿ.
ಹೇಳಿಲ್ಲ.
ಯಪ್ಪ, ನಿನ್ ನಾಚಿಕೆ ಮಾಡೋ ಮರಿದಿ ಹೋಗೋದಿಲ್ಲ ಈಗ.
ಏ ಸುಮ್ಮನೆ ಇರ್ಲಿ, ಮಾತಾಡ್ಬೇಡ ನೀ.
ಹೌದು, ಈ ಕಡೆ ಎಲ್ಲಿ ಹೋಗಿದ್ರಿ, ಎಲ್ಲಿದ್ ಬಂದ್ರಿ?
ಈ ರಾಜ್ಕುಮಾರ ರಾಜ್ ಹೊಡ್ಯಕ್ ಹೋಗಿದ, ಕರ್ಕೊಂಡ್ ಬರ್ಲಾಕ್ ಹೋಗಿದ್ನಿ.
ನಾ ಹಂಗಾದ್ರ ಆಸ್ತಾನ್ ಕೋಲೆ.
ಏ ಬ್ಯಾಡ ಬರಪ್ಪ, ಇರುದ್ ಒಂದ ಮಗ ಇದಿ, ಇವ್ ಬಾಳ್ ಮಾತಾಡ್ತಾನ, ಇವನ್ ಮನಿ ಬಿಟ್ಟು ಬರ್.
ನೀವೇನು ಬರೀ ಯಾವಾದ್ರಾಗ ಒಂದ್ ನನ್ನೊಟ್ಟ ಇರತ್ತ ಮೂಗ್ ತೋರ್ಸಕ್ ಬರ್ತಾನ?
ನಾನು ಮುಗಿನ ಬಗ್ಗೆ ನೀ ಮಾತಾಡ್ತೀಯ? ನಿಮ್ಮ ಅಪ್ಪನ ಮೂಗು ಮಂದ, ನಿಮ್ಮ ಅವ್ವನ ಮೂಗು ಮಂದ, ನಿಮ್ಮ ಆಯಿ ಮೂಗು ಮಂದ, ನಿನ್ನ ಮೂಗುನು ಮಂದ ಐತ್ ನೋಡ. ಹಂಗ
ಏ ಹಂಗ ಮಾತಾಡ್ಬಾರ್ದು.
ನನ್ ಮೂಗ್ ಬಂದಿತ್ಯಾ? ನೋಡು ನೋಡು.
ಗುದ್ದಿ ಒಳಗ ಹೋಗಿಸ್ತೀನ ಹೇಳ.
ಏ ಹಂಗ ಮಾತಾಡ್ಬಾರ್ಲಿ, ಈಕಿನೂ ನಿಮ್ಮ ಮೌ ಇದ್ದಂಗಲೇ.
ಅವಿದ್ದಾಗ ನಾನ್ ಮನಿಗೆ ಆಸ್ತಾನ್ ಕೂತಿನ ಬಾ.
ಹ್ಮ್, ಏ ಬ್ಯಾಡ ಬ್ಯಾಡ, ಮನಿ ಹೋಗುನು, ನಾ ಮನಿ ಹೋಗಿ. ಹಾ ಒಂದ್ ಜರ ಚುರುಕದ ಹುಡುಗ. ಹಾ
ಯಾರು ನಾವ್ ಬಿಡು.
ಮಗನ ಹಿಂಗ ಮಾತಾಡಿ ಎರಡು ಓಣ್ಯಾನು ನನಗ ಕಲ್ ಬಿದ್ದಂಗ ಆಗೈತ್ ಏನ? ಹಂಗ ಮಾತಾಡ್ಬಾರ್ದು ದೊಡ್ಡವ್ರಿಗೆ, ಮನಿ ನಡಿ ಸುಮ್ಮನಿ ಏನ? ಹಾ ಹಂಗ ಬಾಳ ಒಮ್ಮೆ ಮಾತಾಡ್ಬಾರ್ದು ದೊಡ್ಡವ್ರಿಗೆ ಏನಪ್ಪ? ಶಾಲೆ ಬಾಳದಲ್ಲಿ ನಾನ್ ರಾಜ್ಕುಮಾರ್ ಅಲ್ಲ ನೀ.
ಹವಾ ಕುಬ್ಬಿಸ್ಬೇಡ, ನಡಿ ಹೋಗುನು.
ಏ ನಿನ್ನೆಲ್ಲ ಉಬ್ಸ್ಲಿ ನನ್ನ ಮಗ ಕೂಸ್ನಿ.
ನಡಿ ನಡಿ ಬಾ ಬಾ.
ಇರ್ಲ ಮನಿ ನಡಿ ಹೋಗುನು. ಹಾ ಹ್ಮ್ ನಡಿ.
ಏನು ಆ ಕಡೆ ಈ ಕಡೆ ಸುತ್ತ ಹಾಕ್ಲತಿ?
ಏನಿಲ್ಲ, ಅಟ ಕೈಕಾಲ ಇದನ್ ಮಾಡಿ ನೂಸ್ಲತ್ತಿದ್ವು, ಅದಕ್ಕ ವಾಕಿಂಗ್ ಮಾಡಿದೆ ಮಾಡ್ಲತ್ತಿದ್ ನೋಡಿ ಇಲ್ಲಿ.
ಇಲ್ಲೇ ಮಾಡತ್ತೇನ?
ಹಾ ಏನಿಲ್ಲ, ಆ ನಿನ್ನ ಗೆಳತಿ ಕವಿತಾ ಬರ್ತಿಲ್ಲ ದಿನ, ನಿಂದ ಯಾಕೆ ಬಂದಿಲ್ಲ ಅಂತ ಕೇಳಿ.
ಹ್ಮ್ ಹ್ಮ್ ನನಗ್ ಹೇಳ್ತೇನ ಕವಿತಾನ, ಯಾಕೆ ಕೇಳತಿ? ಏನ್ ಕಡಿಮೆ ಬಿದ್ದತಿ?
ಹಾ,
ಹಂಗಿಲ್ಲ, ಸುಮ್ ದಿನ ಬಂದಾಗ ಮಜಾ ಮಾಡ್ಕೊತ ಕುಣ್ತಿರ್ಲಿ, ಅದಕ್ಕೆ ಕೇಳಿ.
ಎಂದು ಇಲ್ಲದ ಇವತ್ ಯಾಕೆ ಕೇಳ್ದಿ?
ದಿನ ಬರ್ತೀವಿ ಅದಕ್ಕೆ ಕೇಳಿ ಹೇಳ.
ದಿನಾ 100 ಮಂದಿ ಬರ್ತಾರ ನಮ್ಮ ಮನಿಗಿ, ಅವ್ರನ್ನೆಲ್ಲ ಕೇಳಿಲ್ಲ, ಈಕಿನ ಯಾಕೆ ಕೇಳ್ದ ನೀನು?
ಏ ನೀವ ಭಾಳ ಕ್ಲೋಸ್ ದಾರೆ, ಅದಕ್ಕ ಇದನ್ ಮಾಡ್ತೀರ ಅಂತ ಕೇಳಿ. ಯಾಕೆ ಬಂದಿಲ್ಲ ಇಟ್ಟೋದ ಕಮಿಟಿ ಕುಡುದ್ಲ ಇದತ್ತಂದ್ ಬಂದಿಲ್ಲ ಅಂತಂದ್ ಯಾಕೆ ನೋಡಿ ಕೇಳಿ ಹೇಳ. ಹಂಗ ಯಾಕೆ ತಿಳ್ಕೊತೀನಿ? ಗೆಳತಿ ತಂದ ಕೇಳಿ ಕಾಳಜಿ ಮಾಡಿ ಹೇಳಟ.
ಆಕಿನ ಅತ್ತ ಯಾಕೆ ಕಾಳಜಿ ಮಾಡುದು? ಎಲ್ಲಾರನ್ನ ಕೇಳ್ಬೇಕು.
ಏ ಫುಲ್ ದೋಸ್ತರು ನೀವ ಗೆಳತ್ಯಾರು ಕೂಡ್ ಕುಣ್ತೀರ ಅಂತ ಕೇಳಿ.
ಕೇಳ್ತಿ. ಬಂದ್ ಕುಂದ್ರಲಾರ್ದವ ಆಕಿ ಬರೋ ಟೈಮ್ಕ ಬಂದ್ ಕುಂದಿರ್ತಿ ಯಾಕ? ಏನ್ ಸಮಾಚಾರ?
ಹಂಗಾದ್ರ ಅವ್ರ ಮನಿಗ್ ಹೋಗಿ ಹೇಳಿ ಬರ್ತಾನ ಬ್ಯಾಡ ತಂದ.
ಬ್ಯಾಡ ಬೇಡ ಕುಂದ್ರ.
ಹಾ ಏ ಹೋಗಿ ಬರ್ತಂದ.
ಏ ಬ್ಯಾಡ ಬೇಡ ಕುಂದ್ರ, ಬರ್ತಾಳ ಆಕಿನ, ಬರ್ತಾಳ.
ಬರ್ತಾಳ? ಹಾ
ಯಾಕ ನೀವ ಮಾಡಿ ಅವ್ರ ಮನಿಗ್ ಹೋಗ್ಬೇಕತ್ತೇನ?
ಏ ಹಂಗೆ ಹಂಗ ನೀ ಹೇಳಂಟ್ಲಿ ಬ್ಯಾಡ ತಂದ್ ಹೇಳಕ್ ಹೊಂಟೀನಿ ಅಲ್ಲಿ.
ಬ್ಯಾಡ ಸುಮ್ ಕುಂದ್ರ, ಬ್ಯಾಡ ಕುಂದ್ರ.
ಹೋಗಿ ಬರ್ತಂದಪ್ಪ ನೀ. ನೀ ಜಗಳ ತೆಗಿಲತ್ತಿದ ಅಂತಂದ ಅಕ್ಕಿಗೆ ಹೋಗಿ ಹೇಳಿ ಬರ್ತಾನ, ಇಲ್ಲಿ ಬರೋದು ಬ್ಯಾಡ ತಂದ್ರ. ಹಾ
ಏನ್ ಬ್ಯಾಡ ಸುಮ್ ಕುಂದ್ರ, ಇಲ್ಲೇ ಕುಂದ್ರ. ಹೋಗಿ ಹೇಳಿ ಬರ್ತಾನತ್ತ. ನನ್ನ ಮುಂದೆ ಬಾಳ ಒಟ ಒಟ ಮಾತಾಡತ್ತಿಲ್ಲ, ಹೆಂಗೈತಿ ಮೈಯಾಗ?
ನಿಂದ ಏನತ್ತಿ ಎಲ್ಲಾ ಬರ ನನ್ ಮ್ಯಾಲ ಹೋಗೋದು ನೋಡಿ ಕಳಿ ಕಟಿ ಹಂಗಾಗೇನೆ, ಹೊರಗೆ ಸಾಯ್ಲಕ್ಕಾಗೇನಿ.
ಐನಿ ಕೂಳ ತಿಂದಿಲ್ಲ, ಮನ್ಯಾಗ ಕೂಳ ಇಲ್ಲ, ನಾ ಮಾಡಿ ಹಾಕೇ ಇಲ್ಲನ?
ನೋಡಿ ಹೆಂಗಾಗೇನಿ ಇಲ್ಲಿ ಕಳಿ ಕಟ್ಟಿಗೆ ಆಗೇನಿ.
ನೀ ತಿನ್ನಕಂದ್ರ ನಾ ಏನ್ ಮಾಡ್ಲಿ?
ಏ ನೀ ಹಿಂಗ್ ವಟ ವಟ ಮಾಡ್ರ ಕೂಳ್ ಹೆಂಗ್ ಹೋತ್ನಾಗ ಹೇಳು.
ಮತ್ತೇನಾಕತಿ?
ನೀ ವಟ ವಟ ಹತ್ತಿದ್ಕ ಹಿಂಗಾಗೇನಿ, ಕಳ್ಳಿ ಕಟ್ಟಿಗೆ ಹಂಗ ಸೊರಿ ಸಾಯ್ಲಕ್ಕಾಗೇನಿ ಈಗ.
I ಹೌದು.
ಯಾಕ್ರಿ ಅಕ್ಕ ಹಿಂಗ್ ಕೂತಿರಲ್ರಿ?
ಹಾ,
ಕೆಲಸ್ರಿ?
ಕೆಲಸ ಆಗೈತ್ರಿ, ನಿಮ್ದ್ರಿ?
ನಮ್ದು ಆಗೇತ್ರಿ.
ಕುಂದ್ರ ಬರ್ರಿ, ಕುಂದ್ರ.
ಹಾ ನಾನ್ ನಡಿಲ್ರಲ್ಲ
ಕುಂಡ್ರಿ.
ಹಿಂಗತ್ತೀರಿ ನೀವು? ಹರ್ದ್ನಲ್ಲ ಹಿಂದಕ್ಕ ಹರ್ದನ್ಯ.
ಮತ್ತೇನ್ ಮಾಡಾತೀರಿ? ಊಟ ರೀ? ಬಾಂಡೆ ತೊಳ್ದಿರಿ?
ಈಕಿಗೆ ಎಲ್ಲಿ ಬರ್ತೈತಿ ಬಾಂಡೆ ತಳಿಲಕ್ಕ? ತಿಕ್ಕುದು ಒರ್ಸುದು ಬಾಂಡೆ ಒಟ್ಟದೆಲ್ಲ ನಂದ ನೋಡ್ರಿ.
ಹಾ, ಸುಮ್ ಕುಂಡ್ರಿ. ಮತ್ತೇನ್ರಿ ಅಕ್ಕ? ಏನ್
ಹಿಂದಿನ ಹಿಡ್ದು ನನಗ ಅಕ್ಕ ಅನ್ಬೇಡ್ರಿ, ವೈನಿ ಅನ್ರಿ. ಅವಂಗೂ ಅಕ್ಕ ತಂಗ್ಯಾರ ಯಾರು ಇಲ್ಲ, ಅವಂಗ ಅಣ್ಣ ಅನ್ರಿ. ನನಗ ವೈನಿ ಅನ್ನೋತ್ ಬರ್ರಿ.
ಏ ವೈನಿ ಅಂದ್ರೆ ಏನ ಬಾಳ ದೂರಿನ ಸಂಬಂಧ ಆಗ್ತದ, ಅಕ್ಕನ ಅಲ್ಲಿ ಬಿಡ.
ನನಗೂ ವೈನಿ ಅನ್ನೋರು ಯಾರು ಇಲ್ಲ, ನಿನಗೂ ಅಣ್ಣ ಅನ್ನೋರು ಯಾರು ಇಲ್ಲ. ಅವ್ರಿಗೆ ಅಣ್ಣನ ಅನ್ನ, ನನಗ ವೈನಿನ ಅನ್ನ.
ಹಂಗೆ ಹಂಗದ? ಹಂಗಾದ್ರ ನಾ ನಡಿಲ್ರೆ, ಇಲ್ಲಿ ಕುತ್ತು ಉಪಯೋಗೇನ ಇಲ್ಲ.
ನಾ ಏನ್ ನಿಮಗ್ ವೈನಿ ಅನ್ನಂಗಿಲ್ರಿ, ನಿಮ್ಗ ಅಕ್ಕನೇ ಅಂತೀನ್ರಿ.
ಹಂಗಾದ್ರ ನನ್ನ ಕೆಲಸ ಎಲ್ಲ ಕ್ಯಾನ್ಸಲ್, ನಾ ಇಲ್ಲೇ ಕುಂಡಿರ್ತೀನಿ.
ಮಂಡು ಮುಗ್ನನ್ ಹುಡುಗ ಎಲ್ ಹೋಗ್ಯಾನಕ್ಕ?
ಇಲ್ಲೇದಾನ್ರಿ ಒಳಗ.
ನಾ ಕರಿತೀನ್ರಿ ಅವನಿಗೆ. ತಮ್ಮ ಕರಿತೀನ ತಮ್ಮ, ಬರ್ತಾನ ಬರ್ತಾನ.
ಏನ ಮಂಡು ಮುಗ್ನವನ ಎಲ್ಲಿ ಹೋಗಿದ್ದೆ? ಮುಂಜಾನೆ ಕಾಣೇ ಇಲ್ಲ.
ಮುಂಜಾಳಿಂದ ನೀ ಸುಮ್ ಕುಂದ್ರ ನಾನು ಸುಮ್ ಕೂತಿನ.
ನನ್ನ ಮಗ ಸೇಮ್ ನನ್ನ ಬೆಳೆದ. ಹಾ
ಯಪ್ಪ ಮಮ್ಮಿ ಯಾವಾಗ ಬಂದಾಳ?
ಯಪ್ಲೇ ಆಯ್ತಲ್ಲೇ ನಿಮ್ಮ ಮಮ್ಮಿ ಇಲ್ಲಿದಾಳ ನೋಡಿ, ಇಲ್ಲಿ ಇಲ್ಲಿದಾಳ ನಿಮ್ಮ ಮಮ್ಮಿ.
ಈಗ ನೀ ಆಗಲ್ಲ ಆಕಿನ ಮಮ್ಮಿ ಅಂತ ಹೇಳಿ, ಆಕಿನ ನಮ್ಮ ಮಮ್ಮಿ,
ಏ ಇಲ್ಲಿದಾಳೆ ನಿಮ್ಮ ಮಮ್ಮಿ.
ಈಕಿನ ನಮ್ಮ ಮಮ್ಮಿ, ಆಕಿನ ನಮ್ಮ ಮಮ್ಮಿ.
ಸುಮ್ಮ ಅಟ್ಟ ಹೊರಗೆ ಅಂದಿರ್ತಾನ, ಅದನ್ನೆಲ್ಲ ಹೇಳ್ಬಾರ್ದಂಗ.
ನೀನ ಹೇಳ್ರಿ.
ಏನ ಅಯ್ಯೋ ಇಲ್ಲ ನಿಮ್ಮ ಏಯ್ ಮಗ ನೋಡಿ ಹೆಂಗ್ ಮಾತಾಡ್ತೈತಿ. ಏ ನನ್ನಾಗತ್ ಮಗ ಹೆಂಗೈತಿ ನೋಡ್ರಿ. ಆಯ್ತು ಸುಮ್ ಹಾ ನಡಿ.
ನಾ ನಡಿಲ್ರೇನ್?
ಹಾ ಹೋರಿ ಮಮ್ಮಿ.
ಅಲ್ಲ, ನಾನು ಹಿಂದ ಏನೇನ್ ಮಾಡ್ತೀನಿ? ಹಾ,
ನೀ ಹೊಡಿಬೇಡ, ಗಾಂಡದ ನೀ ಗಾಂಡದ ಹೊಡಿಬೇಡ ಹಂಗ ಹೊಡಿಬೇಡ.
ಕುಂದ್ರಿ ಇಲ್ಲಿ.
ನೋಡು ನಿನ್ನ ಗಂಡದಿಂದ ಹಿಂದೆ ಏನೇ ನಡ್ಸ ನೋಡಿ, ಏನು ಕೇಳುದಿಲ್ಲ ನೀ ನೋಡು.
ಏ ಹೊಡಿ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಗಾಂಡನ ಹೊಡಿಬೇಡ, ಗಾಂಡನ ಹೊಡಿಬಾರ್ದ ಹಂಗ, ಗಾಂಡನ ಹೊಡಿಬಾರ್ದ.
ಏನೇ ಮಾಡೀನಿ? ಹಾ, ಏನ್ ಮಾಡಿ? ಹಾ,
ಏನ್ ಚಡ ತುತ್ತಿ ನಾನು ಬರ್ಸ್ಲತ್ತಿದಲೇ.
ಏ ಆ ಹುಡುಗಗಂತ ಹುಡುಗ ತಿಳಿಲತ್ತ, ನನಗ ತಿಳಿಲಿಲ್ಲ ಮರ.
ಏ ಈ ಒಟ್ಟು ನಾನು ಬಿಟ್ಟು ಬಿಟ್ಟು ನಾ ಹೋಗ್ತಾನ. ಏನ್ ಕಟ್ ಹೊಡೆದಳು ಮರ ಆಕಿ, ಏನ್ ಕಟ್ ಹೊಡೆದು ಅವನು ನನ್ನ ಮಗ ಮಾಡಿ ನೋಡು, ಅವನು ಬೆಂಕಿ ಹಚ್ಚಿಟ್ಟು ಸುಮ್ಮ ಪಿಕ್ಚರ್ ಭಾರಿ ಅದ ಕರೆ.
ಮನ್ಯಾಗ ಶಾಂತಿ ಇಲ್ಲ ಏನಿಲ್ಲ, ಯಾವ ಹರಗ್ಲಾಕ್ ಹೋಗ್ಯಾನ ಅವ. ಹಿಡಿ ಅಪ್ಪ, ಶಾಂತಿ ಮಾಡ್ಕೊಂಡ್ ಬರ್ಬಾ. ಹಿಡಿ ಹೋಗ್, ಕಾಯಿಪಲ್ಲೆ ಅದು ತೊಂಬ, ಟಮಾಟಿ ಉಳ್ಳಾಗಡ್ಡಿ ಅದು.
ಆಯ್ತವ, ನೀ ಎಲ್ಲಿ ಹೋಗ್ಬೇಡಿಲ್ಲ ಯಾರು.
ಹಾ ಆಯ್ತ ಹೋಗ.
ಹಿಂಗಿಲ್ರಿ ಟೌಸ್ರ ಹೊಂಟ್ರಿ?
ಏ ಏನಿಲ್ರಿ, ಸುಮ್ಮ ಹಂಗ ಒಂದ್ ಜರ ಇದನ್ನತ್ರಿ, ಅದಕ್ಕ ನಿಮ್ ಕಡೆ ಬಂದ್ರಿ.
ಹೌದ್ರಿ.
ಏನ್ ಹೂ ಹಿಡ್ಕೊಂಡ್ ತಿರ್ಗಾಡಕತ್ತಿರ್ಲಿ?
ಹಾ ರೀ. ಮತ್ರಿ ನಿಮ್ ವೈಫ್ ಏನ್ ಅನ್ನಕತ್ತಿದ್ರಿ?
ಏನಿಲ್ರಿ, ಏನು ಅಂದಿಲ್ರಿ,
ಹಾ, ಮತ್ತೇನೋ ಅಟ್ಟು ಸಿಟ್ಲೆ ನೋಡಾಕತ್ತಿದ್ರಿ?
ಸುಮ್ಮ ಹಂಗ ಮನ್ಯಾಗ ಮಾಡ್ತಾರ ಅಳ್ರಿ ಆಕಿ.
ಹೌದ್ರಿ. ಏನ್ರಿಪ್ಪ ನಿಮ್ ಮಗ ಒಮ್ಮೆ ಆ ಮಂಡು ಮುಗ್ನೆ ಒಮ್ಮೆ ಅಮ್ಮ ಕರ್ದ್ ಬಿಟ್ಟ, ಮಮ್ಮಿ ಕರ್ದ್ ಬಿಟ್ಟ.
ಹಂಗ ಅನ್ಬಾರ್ದತ್ರಿ ನೀವು ಮಾಡು ಮುಗ್ನ್ಯಾವ ಅಂದ್ರಿ, ಅದಕ್ಕೆ ಸಿಟ್ಟು ಬತ್ರಿ ಅವಂಗ, ಅದಕ್ಕ ಹೇಳಿದ್ರಿ ಅವ್.
ಮತ್ತ ಮೂಗ್ ಮಂಡೈತಿ ಅದಕ್ಕೆ ಮಂಡ ತಂದೆ ರೀ ನಾನ.
ಮತ್ ನೀವ್ ಹಂಗ ಅನ್ನಟ್ಲೆ ಅವ್ನ್ ಸಿಟ್ಟು ಬತ್ರಿ, ಅದಕ್ಕೆ ನಾವು ನಿಮ್ಗೆ ಹಂಗ ಮಮ್ಮಿ ಅಂದ್ಬಿಟ್ಟ.
ಇರ್ಲಿ ಬಿಡ್ರಿ. ಈಗೆಲ್ಲ ಹೊಂಟಿರಿ?
ಸುಮ್ಮನೆ ಹಿಂಗ ಹೋಗ್ಬೇಕಂತಂದೆ ಹಳೆ ಬೇಕ್ರಿ, ಅದಕ್ಕ ಮತ್ತ
ಹಾ ಹೌದ್ರಿ. ಮತ್ತ ಅವ್ ಮಂಡು ಮುಗ್ನ ನಿಮ್ ಮಗ ರೀ?
ಮತ್ತ ಹಂಗ ಅನ್ಬೇಡ್ರಿ ನೀವು.
ಇಲ್ಲ ಇಲ್ಲ, ನಿಮ್ ಮಗ ಇಲ್ದನ್ರಿ?
ಯಾಕೆ ಮನ್ಯಾಗ ಅದಾನ ಕರೆ ಹುಡುಗ ಚುರುಕ್ ಬಾಳ್ದನ್ಲ.
ಹೌದ್ರಿ. ಏ ಹೌದ್ರಿ, ಬೆರಿಕ್ ಬಾಳ ಅದಾನ್ರಿ ಅವ.
ಇನ್ನೊಮ್ಮೆ ನಿಮ್ಮ ಅವನ ಮುಂದಾಗ ಮಾಡು ಮುಗ್ನ್ಯಾವ ಎಲ್ಲ ಹೋಗ್ಬೇಡ್ರಿ ನೀವು.
ಆಯ್ತ್ ಹೇಳ್ರಿ. ಮತ್ರಿ
ಮತ್ತೇನಿಲ್ರಿ.
ಅಲ್ಲ ಇವ್ರು ಮಗ ಆಗಾಳ್ಯಾರ ನಮ್ಮ ಮೋಹನ್ ಕಡೆ ಒದಕಿತ್ತಿನ, ಮತ್ತೆ ಇಲ್ಲಿ ಬಂದಾನ.
ಹೇಳ್ಬೇಕ್ರಿ ನೀವೇ ರೀ.
ಏಯ್
ಬಾಯಪ್ಪ.
ಹಾನಪ್ಪ, ನೀ ಎಲ್ಲಿ ಹೊಂಟಿಯಪ್ಪ?
ಏನಿಲ್ಲ ಹಿಂಗ ಹೊಂಟಿನ ಈ ಕಡೆ.
ಆಗಾಲಿಕ್ ಮರ್ತಂಗದಿಪ್ಪ.
ಏನಿಲ್ಲಪ್ಪ.
ಹಾ ಮತ್ ಬಂದಾಳ ಮಮ್ಮಿ.
ಏನ್ ಮರಿದು? ಅಯ್ಯಪ್ಪೋ ಮಮ್ಮಿ ಬಿಡು, ನಿನ್ನ ಕಾರ್ಯ ಬೀಳನ.
ಮತ್ತಿನ ಅಂದಿಲ್ಲ ಮಮ್ಮಿ.
ಯಪ್ಪೋ ಹಂಗ ಅನ್ಬಾರ್ದ ಸುಪ್ಪ.
ಹ್ಮ್ ಹ್ಮ್
ಅನ್ಕಾರೆ ನನ್ ಕೆರ್ಲಿ ಹೊಡಿಸದ ಹೊಡಿಸಿದಿ, ನೀನ್ ಮತ್ತೆ ಬಂದೆ ನಡಿ.
ಹಾ ನಾ ಸಂತೆ ಹೊಂಟಿನ ಮರೆ.
ಸಂತೆ ಹೊಂಟೆ ನೀನ್ ರೊಕ್ಕ ಕೊಡ್ತಂದಪ್ಪನ ತಗೋ, ಫುಲ್ ಸಂತಿ ಮಾಡ್ಕೊಂಬ ಏನ್.
ಹಾ ಅವ ಸಂತೆ ಕಳ್ಸ್ಯಾಳ. ಹಾ ಹಾ ನೀ ಗೊತ್ತಾಳ ಹೋಗ್ನಿ.
ಹಾ ಒಟ್ಟ ಮನ್ಯಾಗ ಏನೋ ಸುಳ್ಳು ಹೊಡಿಬಾರ್ದ್ನಿ.
ಹಾ ಹ್ಮ್
ನಿನಗೆ ಶಾಂತಿ ಕೊಟ್ಟಿಲ್ಲ ರೊಕ್ಕ, ಸುಮ್ಮನೆ ನೀನ್ ಖರ್ಚು ಕೊಟ್ಟನೆ.
ಆಯ್ತಾ, ಮತ್ ಸಂಜೆಗ್ ಬರ್ತೀನಿ ಅಂದ್ರ ತೊಗೊಂಬ ತಿನ್ನಾಕ ಮತ್ತೆ.
ಎಲ್ಲಿ ಅವ್ನ ಗಂಟೆ ಬಿದ್ಲಿ ಅಲ್ಲೇ ತಿಂದ ಬಾ.
ಹೋಯ್ ಬರ್ತೀನಿ ಮಮ್ಮಿ.
ಅಯ್ಯಪ್ಪ ಮತ್ತೆ ಮಮ್ಮಿ ಅನ್ಬೇಡ, ಯಾವಾಗ ಹೋಗಿ ಹಂಗ ಅಂದೆ ಅಲ್ಲಿ ಮನ್ಯಾಗ.
ಮತ್ ನೀನ ಅಂದಿಲ್ಲ ಅಕ್ಕಿನೂ ನಿಮ್ಮ ಅವ್ವ ಇದ್ದಂಗ ಅಂತೇಳಿ, ಅದಕ್ಕ ಅವ್ವ ತಿನ್ಲಿಕ್ಕಿ.
ಆಗಟ್ ಹೊರಗೆ ಅನಿಪ್ಪ ಈಗ ಹಂಗ ಅದಕ್ಕೆ ಹತ್ತದನ. ಇಲ್ಲಿ ನೋಡಿ ಗಾಲಿ ಹಂಗ ಬರ್ತೈತಿ, ಕರ್ರಿದ್ರು ಬಾಳ ಇದ್ದಾವ ಇಲ್ಲಿ.
ಹೌದಲ್ಲ, ಇಲ್ಲಿ ಕೆಂಪು ಘಾಟ್ ಕಾಣತತ್ ನೋಡ.
ಹ್ಞೂ ಅದು ತಿಳಿದಿತ್ತಿಲ್ಲ, ಶಾನೆ ಆಯ್ತು ನನ್ ಮರಿ.
ಆಯ್ತಾ, ಹೋಯ್ ಬರ್ತೀನಪ್ಪ.
ಹೋಯ್ ಬಾ.
ಮಗ ಒಮ್ಮೆ ರೊಕ್ಕ ಕೊಡ್ಲಾರ ಮಗ ಬಿದ್ದು ಹೊಯ್ಕೊಂಡ್ರು ರೊಕ್ಕ ಕೊಡ್ತಿದ್ಲ, ಇವತ್ತೇ ಕೊಟ್ಟ. ನಿಂದ್ರಪ್ಪ,
ಹಾ ಇಲ್ಲೇ ಅದಾನ, ಇಲ್ಲೇ ಅದಾನ ಹೇಳ.
ನಾವೊಮ್ಮೆ ಬಿದ್ದು ಹೊಯ್ಕೊಂಡ್ರು ನೀ ರೊಕ್ಕ ಕೊಡುದಿಲ್ಲ, ನೀ ಇವತ್ತೇ ಯಾಕೆ ರೊಕ್ಕ ಕೊಟ್ಟಿ?
ನನಗೀಗ ಬಿದ್ದು ಹೊಯ್ಕೊಳ್ಳೋ ಪರಿಸ್ಥಿತಿ ಬಂದೈತಿ, ಅದಕ್ಕೆ ನಿನಗೆ ಕೊಟ್ಟನ್ನೆ.
ಹೌದಾ?
ಹಾ
ಈಗ ಹೊಯ್ಕೊಂಡಿಲ್ಲ ಮನ್ಯಾಗ.
ಮಾಡ್ಬೇಡ ತಮ್ಮ, ಭಾಳ ಆವೋ ಕೂಡ.
ಮಮ್ಮಿ ನೀ 10 ರೂಪಾಯಿ ಕೊಡು.
ನನ್ ಕಡೆ ಎಲ್ಲಿ? ನನ್ ಕಡೆ ಇಲ್ಲ,
ಇಷ್ಟು ಕೊಡಪ್ಪ.
ಏ ನಂಗೆ ಕೊಟ್ಟನಿಲ್ಲ ಈಗ ಅಟ್ಟ.
ಆಯ್ತಾ, ನಮ್ಮ ಮಮ್ಮಿ ಕಡೆ ಇಸ್ಕೊಂಬರ್ತೀನಿ ಮತ್ತೆ.
ಬಾ ಬಾ ಬಾ, ಈಗ ಬ್ಯಾಡ ಬಾನಿ.
ಮತ್ತೆ ಇಸಿದ್ ಕೊಡು, ಇಸಿದ್ ಕೊಟ್ಟಾಗ ಹೋಯ್ಕಿಲ್ಲ.
ಆಕಿ ಪಾಲ್ನಾಗ ಕೊಟ್ರ ನಡೀತಾನ.
ಇಲ್ಲ ಆಚೆ ಕೊಡ್ಬೇಕು ನನಗ.
ಅವ್ವ
ನನ್ ಕಡೆ ರೊಕ್ಕಿಲ್ಲ. ಬೇಕಾದ್ರೆ ನೀನ್ ಫೋನ್ ಪೇ ಮಾಡ್ತೀನಿ ಹೋಗು.
ನನ್ ಫೋನ್ ಪೇ ಇಲ್ಲ, ಇದ ಸುಳ್ಳು ಮಗಂತ ಐತ್ ಫೋನ್ ಪೇ, ಅದು ಅವನ ಅನ್ಕ ಬಡಿಬೇಕಾಗೈತಿ.
ಏ ಹಂಗೆ ಯಾಕೆ ಮಾಡ್ತಿ? ನಾನು ಆಕಿ ಪಾಲ್ನಾಗ ಕೊಡ್ಲಿ.
ಬೇಡ, ನನಗೆ ಅಕ್ಕಿಂದ ಬೇಕು. ನೀ ಕೊಟ್ಟಿಲ್ಲ ಈಗ ರೊಕ್ಕ, ಮುಚ್ಕೊಂಡ್ ಕುಂಡ್ರ ನಾಯಿಗತ್ಲೆ, ಏನು ಮಾತಾಡ್ಬೇಡ.
ನಾ ಏನ್ ಮಾಡಿದೆ?
ರೊಕ್ಕ ಕೊಡು ಮಮ್ಮಿ.
ಏ ಎಲ್ಲಿದ್ ಕೊಡ್ಲ ನೀ? ಇಲ್ಲ ನನ್ ಹತ್ರ. ಬೇಕಾದ್ರೆ ಫೋನ್ ಪೇ ಮಾಡ್ತೀನಿ ನೋಡು.
ಅಲ್ಲ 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 ಬ್ಯಾಡ, ನೀ ಸಾಂಜು ನಾ ಕುಡ್ದು ಒಂದ್ ಸಾಂಜೆ ಬರ.
ಇಲ್ಲ ಇಲ್ಲ ಇಲ್ಲ, ನಾ ಮಮ್ಮಿ ಕರ್ಕೊಂಡ್ ಬರ್ತೀನಿ.
ನೀನ್ ತಿನ್ನಾಕ ಹೇಳ್ತಾರ ನಾವು.
ಇಲ್ಲ ಇಲ್ಲ ಇಲ್ಲ,
ಹೋದ್ರ ಹೋಲ್ ಬಿಡು, ಹೋಗು, ಕರ್ಕೊಂಬ ಹೋಗು ಬಿಡು, ಹೋಗು ಹೋಗು.
ನೀ ಕರ್ಕೊಂಡ್ ಬರ್ತೀನಿ ತಡಿ. ನಿನ್ ಕಾಲ ಮುರಿತೇವ ಸುಳ್ಳು ಮಗನ.
ಅಲ್ಲ ಅಲ್ಲ ಏಯ್
ಮಮ್ಮಿ ಬಾ. ಆ ಆಗಾಡಿ ಬಂದಿದ್ಲಲ್ಲ ಆ ಮಮ್ಮಿ ಕೂಡ ಮಾತ್ ನಿಂತ ನೋಡವ.
ಎಲ್ಲಿ ಅವನ?
ಅಲ್ಲಿ ನಿಂತಾನ ದಾರ್ಯಾಗ ಬಾ ಬಾ, ಅವ್ನ ಕಾಲ್ ಮುರ್ದ ಮನೆ ಕರ್ಕೊಂಡು ಹೋಗು ಇವತ್ತು ಸುಳ್ಳು ಮಗನು.
ಹಾ
ಬಾ ಜಲ್ದಿ ಓಡ್ ಬಾ, ಮತ್ತ ರೊಕ್ಕಾರ.
ಹ್ಮ್
ಬಾ, ಅಲ್ಲಿ ನಿಂತಾನ ನೋಡು ಸುಳ್ಳು ಮಗ. ಆಗ ಮಮ್ಮಿನೂ ಅಲ್ಲೇ ನಿಂತಾಳ ನೋಡು.
ಹ್ಮ್ ಮತ್ ಇದನ್ನ ಕಾರ್ಬಾರ್ ಮಾಡ್ತಾನ, ಇದನ್ನ ಮಾಡ್ಕೋತ ನಿಂತಾನ ಜೋಕ್ಮಾರ್.
ಅಲ್ಲಿ ನಿಂತಾನ ನೋಡು. ಸುಳ್ಳು ಮಗ ಕತ್ತಲ್ದ ಬ್ಯಾಟ್ರಿ ಹಚ್ಚಿದ್ರ ಅಟ್ಟಕ್ಕ ಅಂತಾನ. ಅಕ್ಕಿಗರ ತಿಳಿತೈತಿಲ್ಲ,
ಏ ಜೋಕ್ಮಾರ್ ಅಂತವನ ನಿತ್ಯ ಏನ ಈಕಿನ ಇಲ್ಲಿ ಕರ್ಕೊಂಡ
ಎಲ್ಲಿ ಸುಮ್ನೆ ನಿಂತಿದೀವು?
ಹಂಗ ನಿಂತಾಳ ನೋಡು ಮನೆ ಮಗನಕ್ಕಿ.
ಇವನ ಬೆಂಕಿ ಹೆಚ್ಚಿಟ್ಟು ನನಗ.
ನಿನಗ ಏನ ಹೇಳೈತ? ನಿನಗ ಹೆಂಡ್ರ ಮಕ್ಕಳ ನೆನಪಿಲ್ಲ? ಇಲ್ಲಿ ಕರ್ಕೊಂಡ್ ನಿತ್ಯ ಆಕಿನ ನಾಚಿಕೆ ಒಬ್ರು ಐತೆ ಲೋ ಮಾರಾಯ, ಮನ್ಯಾಗ ಒಂದ್ ಈಟ ಶಾಂತಿ ಇಲ್ಲ.
10 ರೂಪಾಯಿ ಕೊಟ್ಟಿದ್ರ ಆಗಾರ ಹೋಗ್ತಿದ್ದಿಲ್ಲ. ಸುಳ್ಳೆ
ಇವ್ ಹೊಂಟಿದ್ಲ, ಇವ್ ಕೊಟ್ಟಿದ್ನಿಲ್ಲ ಈಗ.
ಎಲ್ಲಿ ಕೊಟ್ಟಿ ಅವಂಗ?
ಏಯ್, ನೀನ್ 10 ರೂಪಾಯಿ ಕೊಟ್ಟಿಲ್ಲ?
ಸುಳ್ಳು ಮಗನ ಇಕ್ಕಿ ಕೊಟ್ಟಿದ್ರ ನಾ ಅವನ ಕರ್ಕೊಂಡ್ ಬರ್ತಿದ್ದಿಲ್ಲ.
ನಿನಗೆ ಹೇಳಿದಿಲ್ಲ ಫೋನ್ ಪೇ ಮಾಡ್ತೀನಿ ಅಂತಂದ.
ನಾನು ಫೋನ್ ಪೇ ಇಲ್ಲ, ಈ ಸುಳ್ಳು ಮಗನ ಐತ್ ನಾಟಕಿಲ್ಲ.
ಅಲ್ಲ ಅಲ್ಲ ಅಲ್ಲ, ಬಾಯ್ ಅಟ್ಟ ನಿನಗೆ ಕೊಡ್ತಾನ ಹಿಂದಿಗಡೆ ಅದ್ನ
ಏ ಹುಡುಗನ ಕಿವ್ಯಾಗ ಏನ್ ಹೇಳ್ತಿ?
ನನಗೆ ಈಗ ಬೇಕು.
ಏನಿಲ್ಲ.
ಹಾ, ನಿಂಗ್ ತಿಳಿತೈತಿಲ್ಲ?
ಹ್ಮ್.
ಹೊಡಿ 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 ಅವನು ಸುಳಿ ಮಗನ ಹೊಡಿ, ಹೊಡಿ ಸುಳಿ ಮಗನು.
ಯಾರ ಮಾತ್ರ ನೆನಪಂದ್ರ ನಿನಗ. ನಡಿ ಮನೆಗೆ. ಹಾ, ಏ ಇನ್ನ ನನ್ನ ಗಂಡನ ಮೇಲೆ ಹತ್ತಿ ಬಾನಾಗಿದ್ದಿ.
ಇನ್ನೇ ಬನ್ನಿ ಅಂದ್ರೆ ನೋಡ, ನಿನ್ನ ಮಣ್ಣ ಮುಗಿನಾಕಿನ
ಏ ನನ್ ಮಣ್ ಮುಗಿತ ನಿಂದೈತ್ ನೋಡ್ಕೋತ ಮೂಗ, ನೀನ್ ಮೂಗ್ ನೋಡ್ಕೋ.
ನಿನ್ನ ಮುಗ್ ನೋಡ್ಕೋ. ಬಿಜಾಪುರ ಗೊಳಗ ಮುಟ್ಟಾಗೈತಿ.